ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Nayana ಅಡುಗೆ. ನಾನು ನಿಮ್ಮ Nayana. ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಿರುವಂತಹ ರೆಸಿಪಿ ಬಂದು ರೈಸ್ ಬಾತ್ ಹೋಟೆಲ್ ರೀತಿಯಲ್ಲಿ ಮಸಾಲೆ ರುಬ್ಬಿ ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಎಲ್ಲೂ ನೀಟಾಗಿ ನೋಡಿ, ನಿಮಗೆ ಹೇಗೆ ಮಾಡೋದು ಅಂತ ಅರ್ಥ ಆಗುತ್ತೆ. ಫ್ರೆಂಡ್ಸ್, ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಈಗ ಬೇಕಾಗಿರೋ ಪದಾರ್ಥಗಳು, ಒಂದು ಇಡೀ ಕೊಬ್ಬರಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ ತೊಗೊಳ್ಳಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಸೇಮ್ ತೊಗೊಳ್ಳಿ, ಒಂದು ಮೀಡಿಯಮ್ ಗಾತ್ರದ ಬೆಳ್ಳುಳ್ಳಿ. ಮತ್ತು ನೋಡಿ, ಒಂದು ದಪ್ಪ ಈರುಳ್ಳಿನ ನಾನು ತೊಗೊಂಡಿದ್ದೀನಿ, ಐದರಿಂದ ಯೋ ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ತೊಗೊಂಡಿದ್ದೀನಿ. ನೋಡಿ, ಈಗ ನಾನು ಏನು ಮಾಡ್ತೀನಿ ಅಂದರೆ, ಒಂದು ಮಿಕ್ಸಿ ಜಾರಿಗೆ ನಾವು ತೊಗೊಂಡಿರುವಂತಹ ಕೊಬ್ಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಎಲ್ಲ ಇದೆಯಲ್ಲ, ಅದನ್ನು ನಾನು ಈಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ರುಬ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಒಂದು ಅರ್ಧ ಗ್ಲಾಸ್ ಹಾಕುವಷ್ಟು ನೀರನ್ನು ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇದಕ್ಕೆ ನಾನು ಒಂದು ಇಂಗ್ರೀಡಿಯೆಂಟ್ ಹೇಳ್ತೀನಿ, ಎರಡು, ಅದನ್ನು ತಪ್ಪದೆ ರೈಸ್ ಬಾತಿಗೆ ಹಾಕಿ. ಗಸಗಸೆ ಮತ್ತು ಚಕ್ಕೆ ಲವಂಗ ಇದನ್ನು ಮಿಸ್ ಮಾಡದೆ ಹಾಕ್ಕೊಳ್ಳಿ. ಒಂದು ಎರಡು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಗಸಗಸೆ. ನೋಡಿ, ಈ ರೀತಿಯಾಗಿ ತರಿ ತರಿಯಾಗಿ ನಾವು ರುಬ್ಕೊಬರಬೇಕು. ಅದೇ ರೀತಿಯಾಗಿ ಮಸಾಲೆ ತುಂಬಾ ಚೆನ್ನಾಗಿರುತ್ತೆ, ನಾವು ತುಂಬ ನೈಸಾಗಿ ಸ್ಮೂತ್ ಮಾಡೋದು ಬೇಡ. ನೋಡಿ, ಈಗ ಒಂದು ಬಟಾಣಿ ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಎರಡು ಮೀಡಿಯಮ್ ಟೊಮೆಟೊ, ಒಂದು ಎರಡು ಮೀಡಿಯಮ್ ಈರುಳ್ಳಿ ಸಣ್ಣಗೆ ಹಚ್ಚಿರೋದು, ಮತ್ತು ಚಕ್ಕೆ ಲವಂಗ, ಬೇ ಲೀವ್ಸ್, ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ, ಮತ್ತು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿನ. ಇದೆಲ್ಲ ನಾನು ಒಗ್ಗರಣೆಗೆ ತೊಗೊಂಡಿರೋದು, ಆಗಲೇ ತೋರಿಸಿದ್ದು ರುಬ್ಬೋದಕ್ಕೆ ತೊಗೊಂಡಿದ್ದು. ನೋಡಿ, ಈಗ ನಾನು ಏನು ಮಾಡ್ತೀನಿ ಅಂತ, ಇದು ತುಂಬಾ ಚೆನ್ನಾಗಿರುತ್ತೆ ಬ್ರೇಕ್ಫಾಸ್ಟ್ಗೆ, ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುವಂಥ ರೆಸಿಪಿ. ದಯವಿಟ್ಟು ಇದನ್ನು ಒಂದು ಸತಿ ಟ್ರೈ ಮಾಡಿ ನೋಡಿ. ಸೇಮ್ ಹೋಟೆಲ್ ರೀತಿಯಲ್ಲಿ ನೀವು ಹೋಟೆಲಲ್ಲೇ ತಿಂತಿದ್ದೀವೇನೋ ಅನಿಸೋಷ್ಟು ಸಖತ್ತಾಗಿ ಬರುತ್ತೆ ಇದು. ನಾನು ಹೇಳೋ ರೀತಿಯೇ ನೀವು ಮಾಡಿ ನೋಡಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ಎಲ್ಲೂ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ಈಗ ನಾನು ತೊಗೊಂಡಿದ್ದಂಥ ಸ್ಪೈಸಸ್ ಇದೆಯಲ್ಲ, ಅದನ್ನು ನಾನು ಹಾಕ್ಕೊಂಡು ಅದೆಲ್ಲ ಫ್ರೈ ಆದಮೇಲೆ ಮತ್ತೆ ಹಸಿಮೆಣ್ಸಿನ್ಕಾಯನ್ನು ಸೇರಿಸ್ಕೊತಾ ಇದ್ದೀನಿ, ಎರಡು ಸಣ್ಣಗೆ ಹಚ್ಚಿರುವಂಥದ್ದು. ಈಗ ಕರಿಬೇವನ್ನು ಸೇರಿಸ್ಕೊಂಡು ಅದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಎರಡು ಮೀಡಿಯಮ್ ಈರುಳ್ಳಿನ ಉದ್ದಕ್ಕೆ ಸಣ್ಣಗೆ ಹಚ್ಚಿಟ್ಟಿದ್ನಲ್ವ, ಅದನ್ನು ಕೂಡ ನಾನು ಈಗ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆದಮೇಲೆ ಟೊಮ್ಯಾಟೊ, ಒಂದು ಎರಡು ಮೀಡಿಯಮ್ ಟೊಮ್ಯಾಟೊ ನಾನು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ರುಬ್ಬೋದಕ್ಕೆ ಟೊಮೆಟೊ ಹಾಕ್ಕೋಬೇಡಿ, ಫ್ಲೇವರ್ ಹಾಳಾಗ್ಬಿಡುತ್ತೆ. ನೀವು ಡೈರೆಕ್ಟ್ ಒಗ್ಗರಣೆಗೆ ಟೊಮೆಟೊನ ಎರಡು ಹಾಕ್ಕೊಳ್ಳಿ. ನೋಡಿ, ಒಂದು ನಿಮಿಷ ಟೊಮೆಟೊ ಫ್ರೈ ಆದಮೇಲೆ ನಾನೀಗ ಹಸಿ ಬಟಾಣಿನ ಅದಕ್ಕೆ ಒಂದು ಬೌಲ್ ಆಗೋಷ್ಟು ತೊಗೊಂಡಿದ್ದೆಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ತೋರಿಸ್ತಿರೋದು ಮೂರರಿಂದ ನಾಲ್ಕು ಜನಕ್ಕೆ ಆಗುವಷ್ಟು. ನೋಡಿ, ರುಬ್ಬಿರುವಂತಹ ಮಸಾಲೆ ತರಿ ತರಿಯಾಗಿ ರುಬ್ಕೋಬೇಕು, ಸ್ಮೂತ್ ಮಾಡೋದು ಬೇಡ. ಇದೇ ರೀತಿಯಾಗಿ ರುಬ್ಕೊಳ್ಳಿ, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ತಿನ್ನುವಾಗ ಕೂಡ ಆ ಮಸಾಲೆ ಎಲ್ಲ ಬಾಯಿಗೆ ಸಿಕ್ಕಾಗ ನಿಮ್ಗೆ ತುಂಬಾ ಟೇಸ್ಟಿ ಅನಿಸುತ್ತೆ.
ಇದೇ ರೀತಿಯಾಗಿ ನೀವು ಕೂಡ ರುಬ್ಕೊಂಡು ಮಾಡಿ ಸಖತ್ತಾಗಿರುತ್ತೆ. ನೋಡಿ, ಈಗ ಉಪ್ಪು ಅದನ್ನು ನಾನು ಸೇರಿಸ್ಕೊಂಡು ಸ್ಪೈಸಸ್ ತೊಗೊಂಡಿರುವಂಥದ್ದು ಡ್ರೈ ಸ್ಪೈಸಸ್ಸು ಇದಕ್ಕೆ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಒಂದು ನಿಮಿಷ ಮೀಡಿಯಮ್ ಫ್ಲೋ ಅಲ್ಲಿ ನಾನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡಾದಮೇಲೆ ನಾನು ಎರಡು ಬೌಲ್ ಚಿಕ್ಕ ಬೌಲಲ್ಲಿ ಅಕ್ಕಿ ತೊಗೊಂಡಿದ್ದೆ. ಅದನ್ನು ನಾನು ಈಗ ನೆನೆಸಿ ಇಟ್ಟಿದ್ದೆ ಒಂದು ಇಪ್ಪತ್ತು ನಿಮಿಷ ಮುಂಚೆನೇ. ಅದನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಟೈಮ್ ಇಲ್ಲ ಅನ್ನೋರು ಹಾಗೆ ಡೈರೆಕ್ಟಾಗೂ ಹಾಕ್ಕೋಬೋದು, ನೆನೆಸೋಬೇಕು ಅನ್ನೋ ಥರ ಏನಿರೋದಿಲ್ಲ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಮಸಾಲೆಗೆಲ್ಲನೂ. ಅದೇ ಮಿಕ್ಸಿ ಜಾರಲ್ಲಿ ಉಳಿದಿರುವಂಥ ಮಸಾಲೆಗೂ ಕೂಡ ನಾನು ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಬೆ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ನಾ ಎಷ್ಟು ಬೇಕೋ ಅಷ್ಟು ನೀರು, ನಾನು ಎರಡು ಬೌಲ್ ತೊಗೊಂಡಿರೋದ್ರಿಂದ ಐದು ಟೋಟಲ್ಲಾಗಿ ಎರಡು ಬೌಲ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಮೂರು ಬೌಲ್ ಆಗುವಷ್ಟು ನಾನು ಅಕ್ಕಿನ ನೀರನ್ನು ಸೇರಿಸ್ಕೊಂಡಿರುವಂಥದ್ದು. ನೋಡಿ ಹಾಕ್ಕೊಳ್ಳಿ, ನೀರು ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ, ತುಂಬ ಮೆತ್ತಗೆ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗಲೇ ಉಪ್ಪು ಖಾರ ಬೇಕಿದ್ದರೆ ಟೇಸ್ಟ್ ಮಾಡಿ ಮತ್ತೆ ವಿಸಿಲ್ ಹಾಕ್ಕೊಳ್ಳಿ. ನೋಡಿ, ರೈಸ್ ಬಾತ್ ಸಖತ್ತಾಗಿರುವಂತಹ ಹೋಟೆಲ್ ರೀತಿಯಲ್ಲಿ ರುಬ್ಬಿ ನಾಟಿ ಸ್ಟೈಲಲ್ಲಿ ಮಾಡಿರುವಂತಹ ರೈಸ್ ಬಾತ್ ಸಖತ್ತಾಗಿ ತಿನ್ನೋದಕ್ಕೆ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಈಸಿ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗೋಸ್ಕರ Nayana ಅಡುಗೆ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.